ಓಂ ಶ್ರೀ ಗುರುಭ್ಯೋ ನಮಃ. ಈ ದಿನ ಬೆಂಗಳೂರಿನ ಶಂಕರಪುರದಲ್ಲಿರುವ ಶ್ರೀ ಶೃಂಗೇರಿ ಶಂಕರ ಮಠದಲ್ಲಿದ್ದೇವೆ. ಸುವರ್ಣ ಭಾರತಿ ಮಹೋತ್ಸವ ಪ್ರಯುಕ್ತ ಈಗ ಪ್ರವಚನ ನಡೆಯುತ್ತಿದೆ. ಈ ಒಂದು ಕಾರ್ಯಕ್ರಮದ ಕುರಿತು ನಮ್ಮ ಜೊತೆ ಕಾರ್ಯಕರ್ತರಿದ್ದಾರೆ, ಸೇವಾಕರ್ತರು, ಭಕ್ತಾದಿಗಳಾದಂತ.
ಶ್ರೀ ಗುರುಭ್ಯೋ ನಮಃ. ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ.
ಪ್ರಾಪ್ತಿ ಯೋಗ, ಪ್ರಾಪ್ತಸ್ಯ ಪರಿಪಾಲನ ಕ್ಷೇಮ. ಸರ್ವದಾ ಅದನ್ನೇ ಯೋಚನೆ ಮಾಡ್ತಾ ಇದ್ದಾರೆ, ನಾನು ಹೇಗೆ ಹೊಸದಾಗಿ ಪಡೆಯೋದು, ಆಸ್ತಿಯನ್ನು ಮಾಡೋದು ಹೇಗೆ. ಅಪ್ಪ ಗುಣಾತೀತನಾಗು ಒಂದು ಅದಾಗಲಿಲ್ಲ ಅಂತಂದ್ರೆ ಸತ್ವಗುಣ ಪ್ರಧಾನನಾದಂಥವನಾದರೂ ಆಗುವುದಿಲ್ಲ. ಇದೆ. ಅನೇಕ ಯಾಗಗಳೆಲ್ಲವೂ ತಾಮಸಿಕ ಯಾಗಗಳು ಕೂಡ ಇದೆ. ತಾಮಸಿಕಗಳು ಅಂತಂದ್ರೆ ಯಾವ ದುಃಖ ಫಲವನ್ನು ಕೊಡ್ತದೋ, ಪರ್ಯವಸಾನ ಯಾವುದೆಲ್ಲ ಆಗ್ತದೋ ದುಃಖವೇ ಫಲ ದುಃಖ ಕೊಡುತ್ತದೆ ಅಂತಹ ಕೆಲವೊಂದಿಷ್ಟು ಯಾಗಗಳು ಇದ್ದಾವೆ. ಅದು ಬಹಳ ಇಲ್ಲ, ಅದು ಒಂದೆರಡು ಇದಾವೆ. ನಮಗೆ ಮೂರು ಗುಣಗಳಿವೆ, ಅದು ಜಾಸ್ತಿ ಕೆಲಸ ಮಾಡ್ತಾ ಇರ್ತದೆ. ರಜೋಗುಣ ಇದ್ದಾಗ ಒಟ್ಟು 5 ಭೂಮಿ, ಅದು ಚಿತ್ತದ ಸ್ಥಿತಿ ಅಂತ ಹೇಳ್ತಾರೆ. ಸಂಕ್ಷೇಪವಾಗಿ ಹೇಳೋದಾದ್ರೆ ಕ್ಷಿಪ್ತ, ಮೂಢ, ವಿಕ್ಷಿಪ್ತ, ಏಕಾಗ್ರ ಮತ್ತು ನಿರುದ್ಧ ಅಂತ 5 ಚಿತ್ತ ಭೂಮಿಗಳು ಅಂತ ಕರೀತಾರೆ. ಕ್ಷಿಪ್ತ ಅಂತಂದ್ರೆ ರಜೋಗುಣ ಪ್ರಧಾನವಾಗಿ ವಿಷಯಗಳನ್ನು ಗಮನಿಸುವಾಗ ಅದು ಕ್ಷಿಪ್ತ ಅಂತ. ಇವರು ರೆಕಾರ್ಡ್ ಮಾಡ್ತಾ ಇದ್ದಾರೆ ಅಂತ ನನ್ನ ಮನಸ್ಸಲ್ಲಿ ಹೋಗ್ತಾ ಇದ್ದಾರೆ, ಇವರು ಏನೋ ಬರ್ಕೊಳ್ತಿದ್ದಾರೆ ಅಂತ ಹೋಗ್ತಾ ಇದ್ದಾರೆ. ಅಂದ್ರೆ ವಿಷಯೇಷು ಕ್ಷಿಪ್ಯಮಾನ, ರಜೋಗುಣ ಪ್ರಧಾನವಾದಾಗ ಇದೆಲ್ಲ ಆಗ್ತಾ ಇರ್ತದೆ, ಇದು ಕ್ಷಿಪ್ತ. ಮೂಢ ಅಂತಂದ್ರೆ ನಿದ್ರಾ, ಆಲಸ್ಯ, ಪ್ರಮಾದ ಇತ್ಯಾದಿಗಳೆಲ್ಲವೂ ಆಗೋದು ಮೂಢ, ತಮೋಗುಣ ಪ್ರಧಾನವಾದಾಗ.
ಏಕಾಗ್ರ, ಇನ್ನೊಂದು ವಿಕ್ಷಿಪ್ತ ಅಂತ. ವಿಕ್ಷಿಪ್ತ ಅಂದ್ರೆ ಈ ಕನ್ನಡದಲ್ಲಿ ಪ್ರಸಿದ್ಧವಾದ ವಿಕ್ಷಿಪ್ತ ಅಲ್ಲ, ಬಹಳ ವಿಕ್ಷಿಪ್ತ.
ನಾವು ಅಹಂ ಬ್ರಹ್ಮಾಸ್ಮಿ ಟ್ರಸ್ಟ್ ಇಂದ ಮಾತಾಡ್ತಾ ಇದ್ದೀವಿ. ಅಹಂ ಬ್ರಹ್ಮಾಸ್ಮಿ ಟ್ರಸ್ಟ್ ಅವರು ಅಂಡರ್ ಶೃಂಗೇರಿ ಪೀಠದಲ್ಲಿದೆ. ಶೃಂಗೇರಿ ಪೀಠ ಅವರು ಡೈರೆಕ್ಟ್ ಆಗಿ ನಮಗೆ ಸನ್ನಿಧಾನಂ ಅವರು ನಮ್ಗೆ ಯಾವ ಟಾಪಿಕ್ ಮಾಡಬೇಕು, ಯಾವ ಸಂದೇಶ ಕೊಡಬೇಕು, ಅದ್ವೈತಾಚಾರ್ಯ ಅವರ ಭಾಷ್ಯವನ್ನು ಜನರಿಗೆ ಇದು ಮಾಡಬೇಕು, ಅದ್ವೈತವನ್ನು ತಿಳಿಬೇಕು ಅನ್ನೋ ಕಾರಣಕ್ಕೆ ಸನ್ನಿಧಾನಂ ಅವರು ಡೈರೆಕ್ಟ್ ನಮಗೆ ಗೈಡೆನ್ಸ್ ಮಾಡಿ ಯಾವ್ಯಾವ ಶ್ಲೋಕ ಯಾವ್ಯಾವ್ದು ಯಾವ ಭಗವದ್ಗೀತೆ ಚಾಪ್ಟರ್ 2 ನಡೀತಾ ಇದೆ. ನಾವು ಮುಂಚೆ ಪಂಚದಶಿ ಮಾಡಿದೀವಿ, ಆತ್ಮಬೋಧ ಮಾಡಿದೀವಿ, ಎಲ್ಲ ಮಾಡಿದೀವಿ. ಅವ್ರು ಏನ್ ಹೇಳ್ತಾರೆ ಅದ್ರ ಬಗ್ಗೆ ಮಾಡ್ಕೊಂಡು ಹೋಗ್ತಿದೀವಿ. ಸುವರ್ಣ ಭಾರತಿ ಮಹೋತ್ಸವದಿಂದ ಪ್ರತಿ ತಿಂಗಳು 1 ಅಥವಾ 2 ಪ್ರೋಗ್ರಾಮ್ ಅಹಂ ಬ್ರಹ್ಮಾಸ್ಮಿಯಿಂದ ನಡೀತಿರುತ್ತೆ. ಸೊ ಇದೇನು ಅಂದ್ರೆ ಬೇಸಿಕಲಿ ವೇದಾಂತದ ಈ ವೇದ 4 ವೇದಗಳಿದೆ.
ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಶಂಕರ ಶಂಕರ ಅಂದ್ರೆ ಶುಭ. ಶಂಕರಾಚಾರ್ಯರ ಒಂದು ಪೀಠದಲ್ಲಿ ಇವತ್ತಿನ ದಿವಸ ಶಂಕರಾಚಾರ್ಯರ ತತ್ವ ಏನಂದ್ರೆ ಅಹಂ ಬ್ರಹ್ಮಾಸ್ಮಿ, ಅಹಂ ಬ್ರಹ್ಮಾಸ್ಮಿ ಅನ್ನೋ ತತ್ವ. ಅದನ್ನ ಬ್ರಾಹ್ಮಣಕ್ಕೆ ಉಳಿಬೇಕು ಅಂದ್ರೆ ಶಂಕರಾಚಾರ್ಯರಿಂದಲೇ ಉಳಿದಿರೋದು. ಇವತ್ತು ನಾವೇನ್ ಗಾಯತ್ರಿ ಜಪ ಮಾಡ್ತಾ ಇದ್ದೀವಿ ಅಂದ್ರೆ ಶಂಕರರು ನಮಗೆ ಮುಖ್ಯ. ಆದಿಶಂಕರ, ರಾಮಾನುಜ, ನಂತರ ಮಧ್ವರು. ಆಯಾ ಆಚಾರ್ಯರು ಆಯಾ ಸಮಯದಲ್ಲಿ ಏನ್ ಬೇಕೋ ಅದನ್ನು ಪ್ರಚಾರ ಮಾಡಿದ್ದಾರೆ. ಆದ್ರೆ ಶಂಕರರಿಂದ ಅಂದ್ರೆ ಹಿಂದೂ ಧರ್ಮನೂ ಇಲ್ಲ, ಸನಾತನ ಧರ್ಮನೂ ಇಲ್ಲ. ಇವತ್ತು ಇನ್ನೊಂದು ವಿಶೇಷ ಏನಂದ್ರೆ, ಇವತ್ತು ಧರ್ಮಶ್ರೀ ಅನ್ನೋದು ಶಂಕರ ಮಠದ ಅಧೀನದಲ್ಲೇ ಸಿಕ್ಕಿರುವಂತ ಸ್ಥಳದಲ್ಲಿ, ದಾನ ಕೊಟ್ಟ ಸ್ಥಳದಲ್ಲಿ ಮಾಡಿದ್ದಾರೆ ಧರ್ಮದ ಕಾರ್ಯನ. ಅದು ಸಹ ಯಾಕೆಪ್ಪ ಇದನ್ನ ಹೇಳ್ತಾ ಅಂದ್ರೆ, ಶಂಕರರ ತತ್ವ ಹೇಗಿದೆ ಅಂದ್ರೆ ಎಲ್ಲರೂ ಹಿಂದೂ ಧರ್ಮದಲ್ಲಿ ಉಳಿಬೇಕು, ಉಳಿಸ್ಕೊಂಡು ಹೋಗ್ಲಿ ಅನ್ನೋದೇ ಒಂದು ಉದ್ದೇಶವಾಗಿರುತ್ತೆ. ಧನ್ಯೋಸ್ಮಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಶಂಕರ ಮಠದ ಶೃಂಗೇರಿ ಮಠದ ಈ ಒಂದು ಶಂಕರ ಮಠದ ಆವರಣದಲ್ಲಿ ನಾವಿದ್ದೇವೆ. ಇವತ್ತೊಂದು ವಿಶೇಷವಾದಂಥ ಕಾರ್ಯಕ್ರಮ ನಡೀತಾ ಇದೆ. ಅದೇನಪ್ಪ ಅಂತಂದ್ರೆ ಸುವರ್ಣ ಮಹೋತ್ಸವ, ನಮ್ಮ ಮಹಾ ಶ್ರೀಪಾದಂಗಳವರ 50ನೇ ವರ್ಷದ ಸನ್ಯಾಸ ಸ್ವೀಕಾರದ ಆ ಒಂದು ಸಂಭ್ರಮದ ಆಚರಣೆಗೋಸ್ಕರ ಅಹಂ ಬ್ರಹ್ಮಾಸ್ಮಿ ಟ್ರಸ್ಟ್ ಮತ್ತು ಶಂಕರ ಮಠದ ಸಹಯೋಗದೊಂದಿಗೆ ಇವತ್ತು ಭಗವದ್ಗೀತೆಯ 2ನೇ ಅಧ್ಯಾಯ ಸಾಂಖ್ಯಯೋಗದ ಒಂದು ಪೂರ್ವವಾದಂಥ ಎಲ್ಲ ವಿಚಾರಗಳನ್ನ 4 ಜನ ದೊಡ್ಡ ವಿದ್ವಾಂಸರು ನಮಗೆ ಆ ಒಂದು ಪರಿಚಯವನ್ನು ಮಾಡಿಕೊಡ್ತಾ ಇದ್ದಾರೆ. ಯಾಕಂದ್ರೆ ಸಾಂಖ್ಯಯೋಗ ಅಂತಕ್ಕಂಥದ್ದು ಭಗವದ್ಗೀತೆಯ ಮೂಲ ಸಾರವನ್ನ ಹೇಳುತ್ತೆ. ಯಾಕಂದ್ರೆ ಭಗವದ್ಗೀತೆ ಯಾಕೆ ಓದ್ಬೇಕು ಅಂತಂದ್ರೆ ನಮ್ಮಂತ ಸಾಮಾನ್ಯರು ವೇದಗಳನ್ನ ಓದಕ್ಕಾಗಲ್ಲ.
ಒಂದ್ ನಿಮಿಷ ಸೆಕೆಂಡ್ಸ್ ಬರ್ತಿದೆ ನೋಡೋಣ.
ಹಾಗೆ ವೇದಗಳ ಸಾರನೇ ಉಪನಿಷತ್ತು, ಉಪನಿಷತ್ ಸಾರನೇ ಭಗವದ್ಗೀತೆ. ಭಗವದ್ಗೀತೆಯನ್ನು ಓದಿದಾಗ ನಮಗೆ ಎಲ್ಲ ವಿಚಾರಗಳು ಸಿಗುತ್ತೆ ಮತ್ತೆ ಸನಾತನ ಧರ್ಮದ ಪರಿಕಲ್ಪನೆ ನಮಗೆ ಅರ್ಥ ಆಗುತ್ತೆ. ಅಹಂ ಬ್ರಹ್ಮಾಸ್ಮಿ ಅಂತ ನಾವು ಬರೀ ಮಾತಲ್ಲಿ ಹೇಳ್ತೀವಿ, ಆದ್ರೆ ಅಹಂ ಬ್ರಹ್ಮಾಸ್ಮಿಯ ತತ್ವ ಏನು, ನಮ್ಮಲ್ಲಿರ್ತಕ್ಕಂಥ ಆತ್ಮತತ್ವದ ಬಗ್ಗೆ ನಮಗೆ ಇರ್ತಕ್ಕಂಥ ಅಂಧಕಾರವನ್ನು ನಾಶ ಮಾಡ್ತಕ್ಕಂಥ ಒಂದು ಪ್ರವಚನ ಮಾಲಿಕೆ ಇವತ್ತು ಶಂಕರ ಮಠದಲ್ಲಿ ನಡೀತಾ ಇದೆ. ಆ ಒಂದು ಪ್ರವಚನ ಮಾಲಿಕೆಯಲ್ಲಿ ನಾನೊಬ್ಬ ಆ ಒಂದು ಆಸಕ್ತನಾಗಿ ಪ್ರೇಕ್ಷಕನಾಗಿ ನಾನು ಪಾಲ್ಗೊಂಡಿದ್ದೆ. ಅತಿ ಅದ್ಭುತವಾದ ವಿಚಾರವನ್ನು, ಯಾಕೆ ನಮಗೇನೋ ಎಷ್ಟೋ ವಿಚಾರಗಳು ನಮ್ಗೆ ಗೊತ್ತಿಲ್ಲ. ಯಾಕೆಂದರೆ ಭಗವದ್ಗೀತೆಯನ್ನು ವಿದೇಶಗಳಲ್ಲಿ ಪ್ರಚಾರ ಆಗ್ತಾಯಿದೆ, ನಮಗೆ ನಮ್ಮ ಮನೆಯ ಹಿತ್ತಲ ಗಿಡ ಮದ್ದಲ್ಲ ಅನ್ನೋ ರೀತಿಯಲ್ಲಿ ನಮ್ಮ ತತ್ವ ವಿಚಾರಗಳನ್ನು ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಸನಾತನ ಧರ್ಮದ ಸನಾತನಿಗಳಾಗಿರ್ತಕ್ಕಂಥ ನಾವು ಮಾಡಬೇಕಾದಂಥ ಮೂಲಭೂತ ಕೆಲಸ. ಈ ಒಂದು ಅದ್ಭುತವಾದ ಕೆಲಸವನ್ನು ಅಹಂ ಬ್ರಹ್ಮಾಸ್ಮಿ ಟ್ರಸ್ಟು ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ರವಿಶಂಕರ್ ಅವರು, ಈಗ ಹಲವಾರು ಜನ ಕಾರ್ಯಕರ್ತರು ಸೇರಿ ನಡೆಸ್ತಾ ಇದ್ದಾರೆ. ಯುವಕರು, ಒಂದು ಯುವಕರ ತಂಡ ಬೇಕಾಗಿದೆ ಅವರು. ಮುಂದಿನ ದಿನಗಳಲ್ಲಿ ಈ ಸನಾತನ ಪರಂಪರೆಯನ್ನು ಮುಂದುವರ್ಸಕ್ಕೆ ಯಂಗ್ಸ್ಟರ್ಸ್ಗಳು ಬೇಕಾಗಿದೆ. ಅವರೆಲ್ಲ ಈ ಒಂದು ಅಹಂ ಬ್ರಹ್ಮಾಸ್ಮಿಯ ತಂಡದಲ್ಲಿ ಕೈ ಜೋಡಿಸಿ ಈ ಒಂದು ಅಂಬರೀಷ್, ಗೌತಮ್, ಈ ಹಲವಾರು ಜನ ಇದ್ದಾರೆ. ಯಾಕೆ ನನ್ಗೆ ಯಾರು ಪರಿಚಯ, ನಾನೊಬ್ಬ ಕಾರ್ಯಕರ್ತ, ನಾನು ಕಾರ್ಯಕರ್ತ ಅಲ್ಲ, ನಾನೊಬ್ಬ ಪ್ರೇಕ್ಷಕ.
ಮುಖ್ಯವಾದ ಸರಿ.
ಆದ್ರಿಂದ ಶಂಕರ ಮಠದಲ್ಲಿ ಒಂದು ಅದ್ಭುತವಾದ ಕೆಲಸ ನಡೀತಾ ಇದೆ. ಸನಾತನಿಗಳಿಗೆ ಸನಾತನ ಧರ್ಮದ ಪರಿಚಯವನ್ನು ಮಾಡ್ತಕ್ಕಂಥದ್ದು. ಇಲ್ಲಿ ಯಾವುದೇ ರೀತಿಯ ಜಾತಿ ಮತ ಭೇದ ಯಾವುದೂ ಇಲ್ಲ. ಯಾಕಂದ್ರೆ ಶ್ರೀಕೃಷ್ಣ ಎಲ್ಲರಿಗೂ ತನ್ನ ವಿಶ್ವರೂಪ ದರ್ಶನ ಕೊಡಕ್ಕಾಗದೇ ಇದ್ರೂ ಸಹ ಭಗವದ್ಗೀತೆಯ ಮೂಲಕ ನಮಗೆ ನಮ್ಮ ದರ್ಶನವನ್ನು, ಯಾಕೆಂದ್ರೆ ಇದು ಅರ್ಜುನನ ಸಂದೇಶ. ಅರ್ಜುನಿಗಿರ್ತಕ್ಕಂಥ ವಿಷಾದ ಯೋಗದಿಂದ ಸಾಂಖ್ಯ ಯೋಗ, ಅವನಿಗಿರ್ತಕ್ಕಂಥ ಡೌಟ್ಸ್ಗಳನ್ನ ಪರಿಹಾರ ಮಾಡ್ತಕ್ಕಂಥದ್ದು, ನಪುಂಸಕದಿಂದ ಅವನು ಪುರುಷತ್ವದ ಕಡೆ ಬರ್ತಕ್ಕಂಥ ಒಂದು ಪುರುಷ ತೇಜಸ್ಸನ್ನ ತುಂಬತಕ್ಕಂಥ ಆ ಎರಡನೇ ಅಧ್ಯಾಯ ಇದೆಯಲ್ಲ, ಅದು ತುಂಬಾ ಅದ್ಭುತವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಈ ಭಗವದ್ಗೀತೆ ಎಲ್ಲ ಓದಕ್ಕಾಗದೇ ಇದ್ರು ಎರಡನೇ ಅಧ್ಯಾಯನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡ್ಬಿಟ್ರೆ ಜಗತ್ತಿನ ಎಲ್ಲ ತತ್ವ ವಿಚಾರಗಳು ಅದರಲ್ಲಿ ಅಡಗಿದೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಓಂ ಶ್ರೀ ಗುರುಭ್ಯೋ ನಮಃ. ಈ ದಿನ ಬೆಂಗಳೂರಿನ ಶಂಕರಪುರದಲ್ಲಿರುವ ಶ್ರೀ ಶೃಂಗೇರಿ ಶಂಕರ ಮಠದಲ್ಲಿ ಸುವರ್ಣ ಭಾರತಿ ಮಹೋತ್ಸವದ ಪ್ರಯುಕ್ತ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಇನ್ನೂ ಹಲವಾರು ತಿಂಗಳು ಸಹ ಈ ಒಂದು ಕಾರ್ಯಕ್ರಮಗಳು ನಿರಂತರವಾಗಿ ನಡೆಯುತ್ತಿರುತ್ತದೆ. ಶನಿವಾರ ಭಾನುವಾರ ಸಹ ಇದ್ದೇ ಇರುತ್ತದೆ ಸಾಯಂಕಾಲ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲಾ ಭಕ್ತಾದಿಗಳು ಸಕಾಲಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಜನಧ್ವನಿ ಕನ್ನಡ ವಾಹಿನಿ ಹಾಗೂ AKBMS News Kannada ವಾಹಿನಿಯ ಪರವಾಗಿ ನಿಮ್ಮೆಲ್ಲರಿಗೂ ಕೋರಿಕೊಳ್ಳುತ್ತದೆ. ನಿಮ್ಮ BK Prakash Bharadwaj.